ಆ, ನಮ್ಮ Arlawad gram ಪಂಚಾಯತಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಆ, ಪೂರ್ವಭಾವಿ ಸಭೆಯನ್ನ ದಿನ ಹಮ್ಮಿಕೊಂಡಿದ್ದೀವಿ.
ಪಾಪ ಉಂದ ಬಿಲ್ಡಿಂಗ್ ಶಾಳೆಗೆ ಬಿಲ್ಡಿಂಗ್ ಆಗ್ತದೆ.
ಈ ಪೂರ್ವಭಾವಿ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬಡಿಗೇರ್ಬಾಯಿ ಅವರಿಗೆ ಈ ಸಭೆಗೆ ಸ್ವಾಗತವನ್ನು ಕೊಡುತ್ತೇನೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಜ್ಞಾನೇಶ್ವರ್ ಮಿರಾಜ್ ಮಿರಾಜ್ಕರ್ ಅವರಿಗೂ ಈ ಸಭೆಗೆ ಸ್ವಾಗತವನ್ನು ಕೊಡುತ್ತೇನೆ. ಅದೇ ರೀತಿಯಾಗಿ ಆ, ಸಾಮಾಜಿಕ ಲೆಕ್ಕ ಪರಿಶೋಧನೆಯ ತಾಲೂಕಾ ವ್ಯವಸ್ಥಾಪಕರಾದಂಥ ನಜರಾ ಮೇಡಮ್ ಅವರಿಗೆ ಈ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ.
करवा करवा म्हणे हा काय म्हणता?
ಅದೇ ರೀತಿಯಾಗಿ ಸಾಮಾಜಿಕ ಲೆಕ್ಕ ಪರಿಶೋಧನೆಗೆ ಆಗಮಿಸಿರುವಂಥ ಎಲ್ಲ ಸಿಬ್ಬಂದಿಯವರಿಗೂ ಸ್ವಾಗತವನ್ನು ಕೋರುತ್ತೇನೆ.
अर्धे वयस अर्धेच वयस मतलब सांगितलं.
ಅದೇ ರೀತಿಯಾಗಿ ಹಾಗೆ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸಿಬ್ಬಂದಿಗಳಿಗೂ ಈ ಸಭೆಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಸಭೆಯನ್ನ ಆ, ನಜರಾ ಮೇಡಮ್ ಅವರು ನಡೆಸಿಕೊಡ್ಬೇಕಂತ ಹೇಳಿ.
आता काय सांगतो आता काय वस्तू म्हणजे सरकार
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಮಾಜಿಕ ಪರಿಶೋಧನೆಯನ್ನು ನಾವು Arlawad gram panchayat ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಉಪಸ್ಥಿತಿರುವಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರವರೇ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರೇ ಹಾಗೂ ಈ ವಾರ್ಡಿನ ಸದಸ್ಯರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಪಂಚಾಯತಿ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾದ ಎಲ್ಲ ತಂಡದ ಸಿಬ್ಬಂದಿ ವರ್ಗದವರೇ, ಸರ್ಕಾರದ ನಿರ್ದೇಶನದಂತೆ ಪ್ರತಿ ವರ್ಷದಂತೆ ಈ ಸಲನೂ ನಾವು ಸಾಮಾಜಿಕ ಪರಿಶೋಧನೆ ಹಮ್ಮಿಕೊಂಡಿದ್ದೇವೆ.
आता गावात तुमच्या गावात काय तुमच्या अलग अलग गाडो तेच म्हणून नाही. मी ह्या शाळेतलं करतो पण काही तर सर्वच पाहिजेच की काहीतरी लई अर्जंट असेल ना तुमच्या गावात गाडो आम्ही सर्व आताच घाट पडले चेत्रे साहेब करून
ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ವರ್ಷದ ಅವಧಿಯಲ್ಲಿ ಆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಒಂದು ವರ್ಷದ ಅವಧಿಯಲ್ಲಿ ಅನುಷ್ಠಾನ ಮಾಡಿದ ಕಾಮಗಾರಿಗಳ ಸ್ಥಳ ಭೇಟಿ, ಕೂಲಿ ಕಾರ್ಮಿಕರ ಮನೆ ಭೇಟಿ ಮತ್ತು ಕಡತಗಳ ಪರಿಶೀಲನೆ ಮಾಡಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಭರಿಸಿದ ಖರ್ಚು ವೆಚ್ಚಕ್ಕೆ ಅನುಗುಣವಾಗಿ ಕನಿಷ್ಠ ನಾಲ್ಕು ದಿನ ಮತ್ತು ಗರಿಷ್ಠ ಆರು ದಿನಗಳವರೆಗೆ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೇವೆ.
गावात करोडो पैसे घेतले अर्जंट करतो म्हणजे करून तेवढं हे बाबा, या हे सगळं सोडा. तुम्हाला असं त्यांनी तुम्हाला ते आडवं लोक तुम्ही का बरपा त्याचे पास आडवं तो मिळाले आम्ही काय कमी तुम्ही अडवून आहोत. आता एक ते एक दोन दिवस दहा
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯಿಂದ ನಮಗೆ ತುಂಬಾ ಸಹಕಾರ ಬೇಕಾಗಿರುತ್ತದೆ. ಅಂದ್ರೆ ಈ ಅವಧಿಯಲ್ಲಿ ಭರಿಸಿದ ಖರ್ಚು ವೆಚ್ಚಕ್ಕೆ ಅನುಗುಣವಾಗಿ ಕಡತಗಳನ್ನು ಹಾಜರುಪಡಿಸುವುದು, ಕೂಲಿ ಕಾರ್ಮಿಕರ ಮನೆ ಭೇಟಿ ಮಾಡಿಸುವುದು ಮತ್ತು ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ಸಿದ್ಧಪಡಿಸಿ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸಲು ತಮ್ಮೆಲ್ಲರ ಸಹಕಾರವಿರುತ್ತದೆ.
आणि एक पाप एक हेल्प करतात सर मास्तराचं दोघांना मग
ಅಂದ್ರೆ ನಾವು ಮೊದಲನೇ ದಿನ ಮತ್ತು ಎರಡನೇ ದಿನ ಕಡತ ಪರಿಶೀಲನೆ ಮಾಡ್ತೇವೆ. ಆ ಮೂರನೇ ಮತ್ತು ನಾಲ್ಕನೇ ದಿನ ಕಾಮಗಾರಿ ಸ್ಥಳ ಭೇಟಿ ಮತ್ತೆ ಮನೆ ಬೇ ಇದು ಕೂಲಿ ಕಾರ್ಮಿಕರ ಮನೆ ಭೇಟಿ ಮಾಡ್ತೇವೆ. ಐದನೇ ದಿನ ವರದಿ ಸಿದ್ಧ ಮಾಡ್ತೇವೆ.
करूच पाहिजे आहे पण आपली अर्जंट असेल
ಆರನೇ ದಿನ ಏನಿರ್ತದೆ, ನಮ್ದು ಗ್ರಾಮ ಸಭೆ ಇರ್ತದೆ. ಆ ಗ್ರಾಮ ಸಭೆಗೆ ಸಹಾಯಕ ನಿರ್ದೇಶಕರು ಹೆಸ್ಕಾಂ ಸರ್ ಇದ್ದಾರೆ.
आता नाही आता आम्ही संन्यास आम्ही
ಅಂದ್ರೆ ರವೀಂದ್ರ ಮೆಟ್ಗುಟ್ ಸರ್ ಅವರು ನೋಡಲ್ ಅಧಿಕಾರಿ ಇದ್ದಾರೆ. ಅವರಿಗೂ ಕೂಡ ಸಭೆಗೆ ಆಹ್ವಾನಿಸಬೇಕು ಮತ್ತು ಹೆಚ್ಚಿನ ಜನರನ್ನು ಸೇರಿಸಬೇಕು. ಅಂದ್ರೆ ಯಾರು ಕೂಲಿ ಕಾರ್ಮಿಕರು ಈ ಯೋಜನೆಯಲ್ಲಿ ಕೆಲಸ ಮಾಡಿದರೆ ಅವರಿಗೆ ಮತ್ತೆ ಊರ ಹಿರಿಯರಿಗೆ ಎಲ್ಲರಿಗೂ ಸೇರಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
दादा करूच तुमचं पण नाही आहे.
ಧನ್ಯವಾದಗಳು. ಬೇಕಾದ್ರೆ ಮಾಡ್ರಿ, ಒಟ್ಟು ಓಪನ್ ಪ್ಲೇಸ್ ಇದೆ ಸರ್.